ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನಲ್ಲಿ ಪ್ರಚಲಿತವಾದಂತಹ ಪ್ರಾಧಿಕಾರದ ವಿದ್ಯಮಾನಗಳಿಗೆ ಸಂಬಂಧಿಸಿದ್ದಾಗಿದೆ. ನಿನ್ನೆ ನಮಗೆ ಒಂದು ಪ್ರಾಧಿಕಾರಕ್ಕೆ ಸಿಹಿ ಸುದ್ದಿ ಬಂದಿದೆ. ಮಾನ್ಯ ಸರ್ಕಾರದ ಸಚಿವ ಸಂಪುಟವು ಬೆಂಗಳೂರಿನ ಅಭಿವೃದ್ಧಿ ಪ್ರಾಧಿಕಾರದ ರೀತಿಯ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೂ ಸಹ ಪ್ರ ಪ್ರತ್ಯೇಕವಾದ ಕಾಯ್ದೆಯನ್ನು ರಚಿಸಲು ತೀರ್ಮಾನಿಸಿ ಸಂಪುಟ ಸಂಪುಟ ಸಭೆ ನಿರ್ಣಯ ಮಾಡಿದೆ. ಇದು ತುಂಬ ಒಂದು ಸಂತೋಷಕರವಾದ ಸುದ್ದಿ. ಕಾರಣ ಇಷ್ಟೇ, ಮ ಬೆಂಗಳೂರು ನಗರ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೇವಲ ಇಬ್ಬರು ಮಾತ್ರ ಶಾಸಕರಿದ್ದಾರೆ. ಹಾಗೇನೆ ಮೈಸೂರಿನಲ್ಲೂ ಸಹ ನಮಗೆ ಅತಿ ಹೆಚ್ಚಿನ ಒತ್ತಡ ಹೇರುವಂಥ ಈ ಶಾಸಕರ ಸಂಖ್ಯೆ ಕಡಿಮೆಯಾಗಿ ಒಂದು ಸುಸಂಸ್ಕೃತ ಒಂದು ಆಡಳಿತ ಮಂಡಳಿ ಆಗುವ ರಚನೆ ಆಗುವ ಒಂದು ಸಂತೋಷ ನಮಗಿದೆ. ಯಾಕೆ ರಾಜಕಾರಣಿಗಳನ್ನ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂದರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು ಈ ಒಂದು ಘಟನೆಗಳು ಅವ್ಯವಹಾರಗಳು ನಡೆದಿದೆ, ಇದಕ್ಕೆಲ್ಲ ಈ ಏನು ಸದಸ್ಯರು ಶಾಸಕರು ಇದ್ದಾರೆ, ಅವರ ಒತ್ತಾಸೆಯೇ ಕಾರಣ. ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಇವರು ನಾಲ್ಕು ಸಾವಿರ ಸೈಟು ನಾಲ್ಕು ವರ್ಷ ಹಂಚಿಕೆ ಆಗ್ತದೆ ಅಂತಂದರೆ ಇವ್ರ ಗಮನಕ್ಕೆ ಬರದೇ ಇಲ್ಲ. ಪ್ರಾಧಿಕಾರದ ನಿಯಮ ಏನು ಹೇಳುತ್ತೆ, ಅರ್ಧ ಅಡಿ ಬಿಡಿ ಜಾಗವನ್ನು ಮಂಜೂರು ಮಾಡಬೇಕಾದ್ರೂ ಸಹ ಅದು ಪ್ರತ್ಯೇಕವಾಗಿ ಒಂದು ಆಡಳಿತ ಮಂಡಳಿಯ ಸಭೆಯಲ್ಲಿ ತೀರ್ಮಾನ ಆಗಬೇಕಾಗ್ತದೆ. ಆಗಿದ್ಮೇಲೆ ನಾಲ್ಕು ಸಾವಿರ ನಿವೇಶನಗಳು ಒಂದೂ ಸಹ ಆಡಳಿತ ಮಂಡಳಿ ಚರ್ಚೆ ಆಗದೇನೆ ಆಯುಕ್ತರು ಹೇಗೆ ಕೊಟ್ಟರು? ಹಾಗಾಗಿ ಈ ಆಯುಕ್ತರ ಒಂದು ಕೆಲಸಕ್ಕೆ ಇವರು ಕುಮ್ಮಕ್ಕಿದೆ. ಆ ಕುಮ್ಮಕ್ಕಿನ ಫಲವಾಗಿ ಈ ಒಂದು ಪರಿಸ್ಥಿತಿ ಮೂಡ ತಲುಪಿದೆ. ಇಂದು ನಮಗೆ ಒಬ್ಬ ರಾಜಕಾರಣಿಯಾದ ದಾಖಲೆಗಳು ಸಿಕ್ಕಿವೆ. ಅವರು ಈ ಐವತ್ತು ಐವತ್ತು ಅನುಪಾತದಲ್ಲಿ ಒಬ್ಬ ರೈತನಿಗೆ ಸಲ್ಲಬೇಕಾದಂಥ ನಿವೇಶನಗಳನ್ನು ಅವರು ತಮ್ಮ ಸ್ವಲಾಭಕ್ಕೆ ಉಪಯೋಗಿಸಿಕೊಂಡು ಆತನ ಮುಗ್ಧತೆಯನ್ನು ಬಳಸಿಕೊಂಡು ಅವರು ಕಬಳಿಸಿದ್ದಾರೆ. ಆ ವಿಚಾರವಾಗಿ ಇಂದು ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಮಾನ್ಯ ಮಿತ್ರರು ಹಾಗೂ ನಮ್ಮ ಕಾನೂನು ಸಲಹೆಗಾರರು, ನಮ್ಮ ಈ ಈ ಒಂದು ಹೋರಾಟದಲ್ಲಿ ಮೊದಲಿಂದಲೂ ನಮ್ಮ ಜೊತೆಯಲ್ಲಿ ನಿಂತ ಮಾನ್ಯ ವಕೀಲರಾದ ರವಿಕುಮಾರ್ ಅವರು ಈ ಸಂಗತಿಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ತಾವು ಇದನ್ನು ನಮ್ಮ ಒಂದು ಜನತೆಗೆ ತಿಳಿಸುವಂಥ ಕಾರ್ಯವನ್ನು ಮಾಡಬೇಕೆಂದು ತಮ್ಮಲ್ಲಿ ಸವಿನಯವಾಗಿ ಕೋರ್ತೇನೆ.
ಆ, ಸರ್, ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೀತಿರೋಂಥ ಅವ್ಯವಹಾರ ಭ್ರಷ್ಟಾಚಾರಗಳ ಬಗ್ಗೆ ತಮ್ಗೆಲ್ಲ ತಿಳಿದಿರೋದೇನೆ, ಹೊಸದಾಗಿ ಏನು ಹೇಳೋದ್ ಬೇಕಾಗಿಲ್ಲ. ಸತ್ತೋದವರು, ಜಿ ಪಿ ಎ ಅವರು, ಇಲ್ಲದೆ ಇರೋದವರು, ಯಾರು ಎಕ್ಸ್ ವೈ ಝೆಡ್ಗಳಿಗೆಲ್ಲ ಕೊಟ್ಟಿರೋಂಥ ನಿದರ್ಶನಗಳನ್ನ ತಾವು ಗಮನಿಸಿದ್ದೀರಾ. ಆದ್ರೆ ಇದೊಂದು ವಿಶೇಷವಾದ ಪ್ರಕರಣ ಸರ್. ಭೂಮಿನ ಈ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅಲ್ಲಿ ಕೊಡ್ತಾರಲ್ಲ, ನಿವೇಶನಗಳ ಹಂಚ್ತಾರಲ್ಲ, ಅದು ಹಂಚೋದು ನಾವು ಭೂಮಿನ ಸ್ವಾಧೀನ ಪಡಿಸ್ಕೊಂಡಿದ್ದೀವಿ, ಅವ್ರ ಪರ್ಮಿಷನ್ ಇಲ್ದೇನೆ ನಾವು ಅಭಿವೃದ್ಧಿ ಪಡಿಸ್ಕೊಂಡಿದ್ದೀವಿ ಅಂತ ಹೇಳೋದು. ಇಲ್ಲಿ ಭೂಮಿನ ಸ್ವಾಧೀನನೂ ಪಡಿಸ್ಕೊಂಡಿರಲ್ಲ, ಯಾವುದೇ ರೀತಿ ಅಭಿವೃದ್ಧಿನೂ ಮಾಡಿರಲ್ಲ. ಆದ್ರೂ ಸಹ ಅವ್ರ ಇಚ್ಛೆ ಬಂದಂಗೆ, ಅವ್ರ ಮನಸ್ಸೋ ಇಚ್ಛೆ ನಿವೇಶನಗಳನ್ನ ಹಂಚಿರೋ ಅಂತ ನಿದರ್ಶನ. ಆ ಒಂದ್ ಕಾಲ ಇತ್ತು ಸರ್, ನಮ್ ತಾತ ಹೇಳ್ತಿದ್ರು ಚಂಬಲ್ ಕಣಿವೆ ಡಕಾಯಿತರುಗಳ ಬಗ್ಗೆ, ಆ ನಮ್ಮ ಅಪ್ಪ ಹೇಳ್ತಿದ್ರು ವೀರಪ್ಪನ್ ಕಾಡುಗಳ ಬಗ್ಗೆ. ಈಗ ನಾವುಗಳು ನಮ್ಮ ಮಕ್ಳಿಗೆ ಹೇಳ್ಬೇಕಾಗೈತೆ ಈ ನಟೇಶ್ ಮತ್ತೆ ದಿನೇಶ್ ಅಂತ ಅಂತಹ ಭ್ರಷ್ಟ ಅಧಿಕಾರಿಗಳ ಬಗ್ಗೆ. ಇವರು ಹಗಲು ದರೋಡೆ ಮಾಡಿ ನಮ್ಮ ಆ, ಪರಿಸ್ಥಿತಿನ ಮೂಡಾನ ಹೆಂಗ್ ತಂದವ್ರೆ ಅಂತ ಅಂದ್ರೆ ಸರ್, ಇವಾಗ ಆ, ಬರ್ದಾಗೈತೆ ಸರ್. ಈಗ ಮೂಡಾಗೆ ನಾವೇ ಸಬ್ಸಿಡಿ ಕೊಡ್ಬೇಕು, ಸರ್ಕಾರದವ್ರು ಅನುದಾನ ಕೊಡ್ಬೇಕು, ಆ ಪರಿಸ್ಥಿತಿಗೆ ಬಂದೈತೆ ಸರ್. ಈಗ ಅವ್ರಿಗೆ ಸಂಬಳ ಕೊಡೋದಕ್ಕೂ ಸಹ ಹಣ ಇಲ್ಲದ ಮಟ್ಟಿಗೆ ಈ ಮೂಡಾನ ಇಳ್ಸವ್ರೆ ಸರ್. ಆ ಕಾಂತರಾಜ್ ಅವರು ಈ ಹಿಂದೆ ಕಮಿಷನರ್ ಆಗಿದ್ದಾಗ ಸುಮಾರು ಏಳುವರೆ ಸಾವಿರ ಎಂಟು ಸಾವಿರ ನಿವೇಶನಗಳು ಆ, ಖಾಲಿ ಇದಾವೆ ಜನಗಳಿಗೆ ಹಂಚೋದಕ್ಕೆ ಅಂತೇಳಿ ಪ- ಏನ್ ಪಟ್ಟಿ ಮಾಡಿದ್ರು, ಆ ಆ ಪಟ್ಟಿ ಇವತ್ತು ಐನೂರು ಸಾವಿರಕ್ಕೆ ಬಂದು ತಲುಪೈತೆ ಅಂತ ಅಂದ್ರೆ ಇದೊಂದು ದುರಂತ ಸರ್. ಆ ಈ ಭ್ರಷ್ಟ ಅಧಿಕಾರಿಗಳು ಬಹಳ ಚಾಲಾಕಿಗಳು, ಇವರು ರಾಜಕಾರಣಿಗಳು ಮತ್ತೆ ಅಲ್ಲಿ ಮೆಂಬರ್ಸ್ಗಳು ಏನವ್ರೆ ಅವ್ರಿಗೆಲ್ಲ ಮುಂಟು ಬೂದಿ ಎರಚಿ ಎಲ್ಲ ಮಿಸ್ಲೀಡ್ ಮಾಡಿ ನ್ಯಾಯಾಲಯದ ಆದೇಶದಂತೆ ನಾವು ನಿವೇಶನ ಹಂಚ್ತೀವಿ, ಆ ರೂಲ್ ಅಂತೆ ಹಂಚ್ತೀವಿ, ಈ ಕಾಯ್ದೆ ಅಂತೆ ಹಂಚ್ತೀವಿ ಅಂತೇಳಿ ಅವರು ಮೂಡ ಮೆಂಬರ್ಸ್ನೆಲ್ಲ ಮಂಗಗಳು ಮಾಡ್ಬಿಟ್ಟು ಮನಸ್ಸೋ ಇಚ್ಛೆ ಹಂಚಿರೋದು. ಯಾವುದೇ ರೀತಿ ಭೂ ಸ್ವಾಧೀನ ಆಗಿಲ್ಲ, ಭೂಮಿನ ಅಭಿವೃದ್ಧಿ ಪಡಿಸಿಲ್ಲ, ಆದ್ರೂ ಸಹ ನಿವೇಶನ ಹಂಚಿರೋದು. ಇಲ್ಲಿ ಜಾತ್ಯತೀತವಾಗಿ ಮತ್ತೆ ಪಕ್ಷಾತೀತವಾಗಿ ಭ್ರಷ್ಟಾಚಾರ ನಡೆದಿರೋಂಥದ್ದು. ನಾವು ಈ ಹಿಂದೆನೆ ನಿಮ್ಗೆ ಜಾತ್ಯತೀತವಾಗಿ ಹೇಳಿದೀವಿ. ಆ, ಆ, you- Yusuf ಅನ್ನೋನು ಕೊಟ್ಟಿರೋದು, ಅಬ್ದುಲ್ ವಾಹಿದ್ ಅನ್ನೋನು ಕೊಟ್ಟಿರೋದು, ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಅವರು ಕೊಟ್ಟಿರೋದು, ಈ ದೇವರಾಜು ಕೊಟ್ಟಿರೋದು, ಬಸವರಾಜು ಕೊಟ್ಟಿರೋದು ಎಲ್ಲಾನು ಹೇಳಿದೀವಿ. ಇದರಲ್ಲಿ ಪಕ್ಷಾತೀತವಾಗಿ ಜೆ ಡಿ ಎಸ್ ಅವ್ರದ್ದು ಹೇಳಿದೀವಿ, ನಿಮ್ಗೆ ಬಿ ಕಾಂಗ್ರೆಸ್ ಅವ್ರದ್ದು ಹೇಳಿದೀವಿ. ಈಗೊಂದು ಹೊಸ ಸೇರ್ಪಡೆ, ಅದಕ್ಕೆ ಬಿಜೆಪಿಯ ಪ್ರೆಸೆಂಟ್ ಕಾರ್ಪೊರೇಟರ್ ಒಬ್ರು ಹೆಂಗೆ ಮೂಡ ಕಮಿಷನರ್ ಜೊತೆ ಶಾಮೀಲಾಗಿ ಆ ಅಮಾಯಕರಿಗೆ ಸಲ್ಬೇಕಾದಂತ, ರೈತರಿಗೆ ಸಲ್ಬೇಕಾದಂತ ಭೂಮಿನ ಲಪ್ಟಾಯಿಸವ್ರೆ ಅಂತ. ಅರವತ್ತು ತೊಂಬತ್ತು ನಿವೇಶನ ಎರಡು, ಮೂವತ್ತು ನಲ್ವತ್ತು ನಿವೇಶನ ಒಂದು, ಇಪ್ಪತ್ತು ಮೂವತ್ತು ನಿವೇಶನ ಒಂದು, ಈ ರೀತಿ ಹನ್ನೆರಡು ಸಾವಿರದ ಆರ್ನೂರು ಚದರ ಅಡಿಗಳ ನಿವೇಶನನ ಮೂರ್ ಸಾವಿರ ರೂಪಾಯಿ ತಗೊಂಡಿರೋಂಥದ್ದು. ಇದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಇನ್ನೊಂದು ಬೇಕಾ ಸರ್? ನಮ್ಮ ಮೈಸೂರು ಸುಂದರ ನಗರಿ, ಸಾಂಸ್ಕೃತಿಕ ನಗರಿ ಅಂತ ಒಂದು ಒಳ್ಳೆ ಹೆಸರಿತ್ತು. ಈಗ ಎಲ್ಲೋದ್ರೂ ಭ್ರಷ್ಟಾಚಾರಗಳ ನಗರಿ ಆಗೈತೆ ನಗರಿ ಆಗೈತೆ. ಇವ್ರ ಮೇಲೆ ಯಾತಕ್ಕೆ ಕಠಿಣ ಕ್ರಮ ತಗೊಂತ ಇಲ್ಲ? ಇಂಥವ್ರ ಮೇಲೆ ಇವ್ರಿಗೆ ಯಾವುದೇ ರೀತಿ ಭಯ ಇಲ್ಲದೇ ಇವ್ರು ಭ್ರಷ್ಟಾಚಾರನ ಮುಂದುವರಿಸ್ತವ್ರೆ. ನೀವು ಪೊಲೀಸ್ ಇಲಾಖೆಗೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, ಕಾರ್ಪೊರೇಷನ್ಗೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, ಚಾಮುಂಡಿ ಬೆಟ್ಟಕ್ಕೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, ತಾಲೂಕು ಆಫೀಸ್ಗೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, ಆರ್ ಟಿ ಓದಲ್ಲೂ ಭ್ರಷ್ಟಾಚಾರ, ಮೂಡಾದಲ್ಲೂ ಭ್ರಷ್ಟಾಚಾರ. ಇದನ್ನೆಲ್ಲ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಈಗ ಇವ್ರಿಗೆಲ್ಲ ಹೆಡೆಮುರಿ ಕಟ್ಟದೇ ಇದ್ರೆ, ರಾಜಕಾರಣಿಗಳಿಗೆ ಈಗ ನಾವು ಸರಿಯಾದ ಪಾಠ ಕಲಿಸ್ತಾ ಇದ್ರೆ, ಈ ತಪ್ಪಿತಸ್ಥರುಗಳಿಗೆ ಶಿಕ್ಷೆ ಕೊಡಿಸ್ತಾ ಇದ್ರೆ ಮುಂದೊಂದು ದಿನ ನಾವು ಇದಕ್ಕೆ ಪರಿತಪಿಸ್ಬೇಕಾಯ್ತದೆ, ಇದಕ್ಕೆ ನಾವು ಕಾಂಪನ್ಸೇಟ್ ಮಾಡ್ಬೇಕಾಯ್ತದೆ ಮುಂದಿನ ದಿನಗಳಲ್ಲಿ. ಸೊ ಆದ್ರಿಂದ ಈ ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು. ಇದರಲ್ಲಿ ಸರ್ ನಾವು ಈಗಾಗಲೇ ಮುಂದೆನೇ I T ಇಲಾಖೆಗೆ, ಇಡಿಗೆ, ಲೋಕಾಯುಕ್ತರಿಗೆ, ಪೊಲೀಸ್ನವ್ರಿಗೆ ಎಲ್ಲ ದೂರು ಕೊಟ್ಟಿದ್ದೀವಿ. ವಿಚಾರಣೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ ಅಷ್ಟೇನೆ. ಅವ್ರ ಕೈಲಿ ಆಗಂಥದ್ದು ಅಷ್ಟೇನೆ. ಇವ್ರನ್ನ ಇಮಿಡಿಯೇಟ್ ಪೆಂಡಿಂಗ್ ಎನ್ಕ್ವೈರಿ ಸಸ್ಪೆಂಡ್ ಮಾಡೋಂಥದ್ದು, ಕೆಲಸದಿಂದ ವಜಾ ಮಾಡೋಂಥದ್ದು ಎಲ್ಲ ಸರ್ಕಾರದ ಕೈಲಿರೋದು. ನಮ್ಮ ಆಗ್ರಹ ಏನಂತಾರೆ, ಈ ತಪ್ಪಿತಸ್ಥರುಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಈಗ ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಏನಾಯ್ತು, ಅವಾಗ ಡಿ ಎಚ್ ನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಿದ್ರು ಸರ್ಕಾರ ಡಿಸ್ಕ್ರಿಷನರಿ ಪವರ್ನ ಬಳಸಿ. ಅದೇ ರೀತಿ ಇವರಿಬ್ರು ಕಮಿಷನರ್ಗಳ ಮೇಲೆ ನೀವು ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು, ಅವ್ರನ್ನ ಜೈಲಿಗೆ ಅನ್ನೋದು ನಮ್ಮ ಆಗ್ರಹ ಸರ್. ಸರ್, ಇಲ್ಲಿ ತಾವು ಗಮನಿಸ್ಬೋದು, ಎರಡು ಪ್ರಕರಣಗಳು ಹೇಳ್ತೀನಿ. ಎರಡು ಪ್ರಕರಣದಲ್ಲೂ ಭೂಮಿನ ವಶನೇ ಪಡಿಸ್ಕೊಂಡಿರಲ್ಲ, ಭೂಮಿನ ಅಭಿವೃದ್ಧಿನೂ ಪಡಿಸ್ಕೊಂಡಿರಲ್ಲ. ನಾನು ಆ ಭೂಮಿದು ಫೋಟೋಗಳನ್ನ, ಪಿಕ್ಚರ್ಸ್ಗಳನ್ನ ನಿಮಗೆ ಕೊಡ್ತೀವಿ. ಅಲ್ಲಿ ಭೂ ಮಾಲೀಕರನ್ನೇ ಸ್ವಾಧೀನದಲ್ಲಿರೋಂಥದ್ದು, ಭೂ ಮಾಲೀಕರನ್ನೇ ಅಲ್ಲಿ ಎಂಜಾಯ್ಮೆಂಟ್ ಅಲ್ಲಿ ಇದ್ರು ಸಹ ಅವ್ರಿಗೆ ನಿವೇಶನ ಕೊಟ್ಟಿರೋದು. ಮೊದಲನೇ ಪ್ರಕರಣ ಸರ್, ಈ ಡಿ ಬಿ ನಟೇಶ್ ಅನ್ನೋರ್ ಕರ್ಮಕಾಂಡ ಸರ್. ಇವರು ಹೆಬ್ಬಾಳ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆರಡು ಬಾರ್ ನಾಲ್ಕರಲ್ಲಿ ಹದಿನಾರು ಗುಂಟೆ ಜಮೀನು ನಗರಾಭಿವೃದ್ಧಿ ಪ್ರಾಧಿಕಾರ ಬಳಸ್ಕೊಬಿಟ್ಟೈತೆ, ಅದಕ್ಕೆ ನಾವು ಪರಿಹಾರ ಕೊಡ್ಬೇಕಂತೇಳಿ ವಿಷಯ ಮಂಡಿಸ್ತಾರೆ ಸರ್. ತಾವಿಲ್ಲಿ ಗಮನಿಸಬಹುದು ಸರ್, ಮೈಸೂರು ತಾಲೂಕು ಕಸ್ಬಾ ಹೋಬಳಿ ಹೆಬ್ಬಾಳ ಗ್ರಾಮದ ಇನ್ನೂರ ಎಪ್ಪತ್ತೆರಡು ಬಾರ್ ನಾಲ್ಕರಲ್ಲಿ ಹದಿನಾರು ಗುಂಟೆ ಜಾಗ ಆ, ನಗರಾಭಿವೃದ್ಧಿ ಪ್ರಾಧಿಕಾರ ಬಳಸ್ಕತ್ತಂತೆ, ಆ ರೀತಿ ವಿಷಯನ ಮಂಡಿಸ್ತಾರೆ. ಬಾಡಿ ಆಫ್ the letter ಅಲ್ಲಿ ಅದೇ ರೀತಿ ಮುಂದುವರಿತದೆ. ಆಮೇಲೆ ಕೊನೆಯಲ್ಲಿ ಆದೇಶಕ್ಕೆ ಬಂದಾಗ ಸರ್, ಇಲ್ಲಿ ಇನ್ನೂರ ಎಪ್ಪತ್ತೆರಡು ಬಾರ್ ನಾಲ್ಕು ಹೋಗಿ ಇನ್ನೂರ ಎಪ್ಪತ್ತೆರಡು ಬಾರ್ ಒಂದಾಗ್ಬಿಡ್ತದೆ. ಇಲ್ಲಿ ಹದಿನಾರು ಗುಂಟೆ ಹೋಗಿ ಹನ್ನೊಂದುವರೆ ಗುಂಟೆ ಆಯ್ತದೆ. ಅಲ್ಲಿ ಜಾಗದಲ್ಲಿ ಇರೋಂತಹ ಮಾಲೀಕರಿಗೇನೆ ಆ, ಮತ್ತೆ ಮೂರ್ ಮೂರು ನಿವೇಶನ ಮಂಜೂರು ಮಾಡುವಂಥದ್ದು, ಮೂವತ್ತು ನಲವತ್ತು ನಿವೇಶನಗಳು ಮೂರು ಮಂಜೂರು ಮಾಡ್ತಿರೋದು ಯಾರೋ ನಾರಾಯಣ ಲೆಫ್ಟ್ ಕೆಂಪೇಗೌಡ ಅಂತೆ. ಇನ್ನೊಂದು ಇದ್ರ ಸ್ವಾರಸ್ಯಕರ ಸುದ್ದಿ ಏನಪ್ಪಾ ಅಂದ್ರೆ, ಈ ನಾರಾಯಣನ್ಗೂ ಮತ್ತೆ ಅವ್ರ ದಾಯರಿ ಕುಟುಂಬದವ್ರಿಗೂ ನಮ್ second C J M court ಅಲ್ಲಿ O S triple one six of two thousand twenty two ರಂತೆ ಕೇಸು ಸಹ ನಡೀತೈತೆ.
ಈಗ ಇದು ಸ್ವಾಧೀನನೂ ಮೂಡ ತಗೊಂಡಿಲ್ಲ. ಈ ಇದ್ರ ವಿರುದ್ಧ, ಈ ಸ್ವತ್ತಿನ ವಿರುದ್ಧ ನ್ಯಾಯಾಲಯದಲ್ಲಿ ಕೇಸ್ ಐತೆ. ಹಂಗಿದ್ರು ಅವ್ರು ಮೂರ್ ಮೂರ್ ಸೈಟ್ ಕೊಟ್ಟಿರೋದು. ಇವೆಲ್ಲ ಹೆಂಗ್ ಮ್ಯಾಜಿಕ್ ಮಾಡೋದಕ್ಕೆ ಸಾಧ್ಯ ಸರ್? ಇಷ್ಟೆಲ್ಲ ಮ್ಯಾಜಿಕ್ ಮಾಡಿದ್ರು, ಇಷ್ಟೆಲ್ಲ ಅಪರಾಧ ಮಾಡಿದ್ರು ಅವರಿಗೆ ಪೆಂಡಿಂಗ್ ಎನ್ಕ್ವೈರಿ ಸಸ್ಪೆಂಡ್ ಮಾಡಿ, ಡಿಸ್ಮಿಸ್ ಮಾಡಿ, ಕ್ರಿಮಿನಲ್ ಕೇಸ್ ಹಾಕಿ ಜೈಲು ಕಳಿಸ್ದೇನೆ ಅವ್ರಿಗೆ ಪ್ರಮೋಷನ್ ಕೊಟ್ಬಿಟ್ಟು ಇನ್ನೂ ಒಳ್ಳೆ ಕಡೆ ಟ್ರಾನ್ಸ್ಫರ್ ಮಾಡಿ ಇನ್ನೂ ಚೆನ್ನಾಗಿ ಲೂಟಿ ಮಾಡಿ ಅಂತ ಬಿಟ್ಟಿರೋದು. ಇದು ಅಕ್ಷಮ್ಯ ಅಪರಾಧ. ಇದರಲ್ಲಿ ಹಿಂದೆನೋ ಪ್ರಭಾವಿ ರಾಜಕಾರಣಿಗಳವ್ರೆ ಸರ್. ಇವ್ರು ನೋಡ್ಬೋದು ನೀವು, ಮಂಚೇಗೌಡನ ಕೊಪ್ಪಲು, ಮಾರಿಗುಡಿ ಬೀದಿ, ಅಲ್ಲಿ ಯಾರು ಅಕ್ಕಪಕ್ಕ ರಾಜಕಾರಣಿಗಳವ್ರೆ, ನೀವೇ ಊಹೆ ಮಾಡ್ಕೋಬಹುದು. ಇದು ಅವ್ರ ಕೈವಾಡನೇ ಇದು ಒಂದು ಸರ್. ಇನ್ನು ಎರಡನೇದು ಎರಡನೇದು ಇನ್ನೂ ಸ್ವಾರಸ್ಯಕರ ಸುದ್ದಿ ಸರ್. ಇದು ಬೇಲಿನೇ ಎದ್ದು ಹೊಲ ಮೇಯ್ದಂಗೆ. ನಾವು ಅವ್ರ ಮೇಲೆ ಇವ್ರ ಮೇಲೆ ಬೆರಳು ತೋರಿಸ್ತೀವಿ. ಆ, ಈ ರಾಜಕಾರಣಿ ಯಾರವ್ರೆ, ಇವರು ಪಾದಯಾತ್ರೆಲೂ ಸಹ ಬಂದಿದ್ರು. ಆ, ಈ ರೀತಿ ಭ್ರಷ್ಟಾಚಾರದ ವಿರುದ್ಧ ಮಾಡ್ತೀವಿ, ಮೂಡಾದಲ್ಲಿ ದೊಡ್ಡ ಹಗರಣ ಆಗೈತೆ ಅಂತೇಳಿ ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆಲೂ ಸಹ ಪಾಲ್ಗೊಂಡ್ರು. ದೊಡ್ಡ ದೊಡ್ಡ ಲೀಡರ್, ವಿರೋಧ ಪಕ್ಷದ ನಾಯಕರುಗಳ ಜೊತೆ ಎಲ್ಲ ಬಂದ್ರು. ಮುಖ್ಯಮಂತ್ರಿ ಸರಿ ಇಲ್ಲ, ನಗರಾಭಿವೃದ್ಧಿ ಸಚಿವ ಸರಿ ಇಲ್ಲ, ಅದು ಇದು ಅಂತ ಹೇಳ್ತಾರೆ. ಇವ್ರು ಮಾಡಿರುವಂತಹ ಗಗನದಾರಿನ ಕೆಲಸ ಏನು, ಇವ್ರು ತಗೊಂಡಿರೋದು ಏನು ಅಂತ ಅಂದ್ರೆ, ಇಲ್ಲಿ ಸರ್ ತಾವು ಗಮನಿಸ್ಬೋದು, ಹೊನ್ನೇಗೌಡ ಉರ್ಫ್ ಅಮಾಸೆಗೌಡ ಅಂತೆ. ಏನ್ ನಾವು ನಿಂಗ ಬಿನ್ ಜೌಡ ಸ್ಟೋರಿ ಕೇಳಿದ್ವಲ್ಲ, ಅದೇ ತರ ಇದು ಹೊನ್ನೇಗೌಡ ಉರ್ಫ್ ಅಮಾಸೆಗೌಡ ಬಿನ್ ಮತ್ತೆ ಹೊನ್ನೇಗೌಡ ಅಂತೆ. ಯಾರೋ ಇದು ಅಮಾಸೆಗೌಡ ಅನ್ನೋನ್ಗೆ ಹೊನ್ನೇಗೌಡ ಅಂತೇಳಿ ಲೇಬಲ್ ಹಾಕ್ಬಿಟ್ಟು ಈ ಆಸ್ತಿ ತಗೊಂಡಿರೋದು. ಆ ಮಗನ್ನೇ ಅಪ್ಪ ಮಾಡ್ಬಿಟ್ಟಿರೋದು. ಆ ಇದರಲ್ಲಿ ಸರ್ ಹೊನ್ನೇಗೌಡ ಉರ್ಫ್ ಅಮಾಸೆಗೌಡ, ಈ ಮೂಡಾದಲ್ಲಿ ಉರ್ಫ್ ಅನ್ನೋ ಕತೆಗಳು ಏನೇನೈತೆ ಇವೆಲ್ಲ ನೈಂಟಿ ನೈನ್ ಪರ್ಸೆಂಟ್ ಬೋಗಸ್ ಡಾಕ್ಯುಮೆಂಟ್ಗಳೇನೆ. ಹೊನ್ನೇಗೌಡ ಉರ್ಫ್ ಅಮಾವಾಸ್ಯೆಗೌಡ ಬಸವನಹಳ್ಳಿ ಸರ್ವೆ ನಂಬರ್ ನೂರ ಇಪ್ಪತ್ತಾರು ಬಾರ್ ಎರಡು ಎಲ್ಲಿ ಒಂದ್ ಎಕರೆ ಎರಡು ಗುಂಟೆ ಕಳ್ಕೊಂಡ್ರಂತೆ ಸರ್. ಈ ಹೊನ್ನೇಗೌಡ ಅಮಾವಾಸ್ಯೆಗೌಡ ಒಂದ್ ಎಕರೆ ಎರಡು ಗುಂಟೆ ಕಳ್ಕೊಂಡ್ರಲ್ಲ, ಯಾವ ಕಳ್ಕೊಂಡಿದ್ದು ಸರ್? ಇಲ್ಲೇ ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿರೋದು. ಪ್ರಿಲಿಮಿನರಿ ನೋಟಿಫಿಕೇಶನ್ ತೊಂಬತ್ತೊಂದರಲ್ಲಿ ಆಯ್ತಂತೆ, ಫೈನಲ್ ನೋಟಿಫಿಕೇಶನ್ ತೊಂಬತ್ನಾಲ್ಕರಲ್ಲಿ ಆಯ್ತಂತೆ. ಈಗ ತೊಂಬತ್ನಾಲ್ಕರಲ್ಲಿ ಫೈನಲ್ ನೋಟಿಫಿಕೇಶನ್ ಆದ್ಮೇಲೆ ಅದ್ರದ್ದು ಓನರು ಮೂಡ. ಮೂವತ್ತು ವರ್ಷ ಕಳೆದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವ್ರಿಗೆ ಜಿ ಪಿ ಎ ಮಾಡ್ಕೊಡ್ತಾರಂತೆ ಈ ರಾಜಕಾರಣಿಗೆ, ಎಂ ಸಿ ರಮೇಶ್ ಅನ್ನೋ ರಾಜಕಾರಣಿಗೆ. ಈ ಅಮಾವಾಸ್ಯೆಗೌಡ ನಾನೇ ಹೊನ್ನೇಗೌಡ ಅನ್ನಂಗೆ ಜಿ ಪಿ ಎ ಮಾಡ್ಕೊಡ್ತಾರಂತೆ. ಒಂದ್ಸಲ ಮೂಡ ಮಾಲೀಕರಾದ್ಮೇಲೆ ಜಿ ಪಿ ಎ ಮಾಡ್ಕೊಡೋದು ಸಾಧ್ಯನಾ ಸರ್? ಇದು ಹಾಸ್ಯಾಸ್ಪದವಾದ ದಾಖಲೆ. ಇಂತಹ ದಾಖಲೆ ಕಾನೂನು ಬಾಹಿರ ಅಂತ ಗೊತ್ತಿದ್ರು ಸಹ ಈ ಕಮಿಷನರ್ ಏಪ್ರಿಲ್ ತಿಂಗಳಲ್ಲಿ ಜಿ ಪಿ ಎ ಆಯ್ತದಂತೆ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಮಾವಾಸ್ಯೆಗೌಡನ್ಗೇನೆ ಸೈಟ್ ನ ಮಂಜೂರು ಮಾಡ್ತಾರಂತೆ. ಏನ್ ಸಾಧಾರಣ ಸೈಟ್ಗಳಲ್ಲ ಸರ್, ಅರವತ್ತು ತೊಂಬತ್ತು ಅರವತ್ತು ತೊಂಬತ್ತು ಎರಡ್ ಸೈಟು, ಮೂವತ್ತು ನಲ್ವತ್ತು ಒಂದ್ ಸೈಟು, ಇಪ್ಪತ್ತು ಮೂವತ್ತು ಒಂದ್ ಸೈಟು. ತಾವು ಗಮನಿಸ್ಬೋದು. ಅದು ಎಲ್ಲಿ ಕೊಟ್ಟಿರುವಂತದ್ದು ವಿಜಯನಗರ ನಾಲ್ಕನೇ ಹಂತ ಎರಡನೇ phase, four stage second phase ಅಲ್ಲಿ ಸರ್ ಒಂದ್ ಸ್ಕ್ವೇರ್ ಫೀಟ್ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ನಿಮ್ಗೆ ಸರ್ಕಾರಿ ವ್ಯಾಲ್ಯೂ ಇರುವಂತದ್ದು. ಅದ್ರ ಮಾರ್ಕೆಟ್ ವ್ಯಾಲ್ಯೂ ಹದಿನೈದು ಸಾವಿರನೂ ಮಾಡ್ತಾರೆ, ಹದಿನಾರು ಸಾವಿರನೂ ಇರ್ತದೆ, ಡಿಪೆಂಡ್ ಅಪಾನ್ ಏರಿಯಾ. ಇಂಥ ಬೆಲೆ ಬಾಳಂತ ಸೈಟ್ಗಳನ್ನ ಸಹ ಮೂರ್ ಸಾವಿರ ರೂಪಾಯಿ ಕೊಟ್ಟಿರೋದು. ಏಪ್ರಿಲ್ ಅಲ್ಲಿ ಜಿ ಪಿ ಆಯ್ತದಂತೆ. ಎಂ ಸಿ ರಮೇಶ್ ಹಿಂದೆ ಅಮಾವಾಸ್ಯೆ ತಿರ್ಗಾ ಅಮಾವಾಸ್ಯೆ ಗೌಡರಿಗೆ ಮತ್ತೆ ಅಲಾಟ್ ಮಾಡ್ತಾರಂತೆ. ಮತ್ತೆ ಜೂನಲ್ಲಿ ಮತ್ತೆ ಎಂ ಸಿ ರಮೇಶ್ಗೆ ಇವರು ಕ್ರಯಪತ್ರ ಮಾಡ್ಕೊಡ್ತಾರಂತೆ. Sir, G P A holder G P A ಆಧಾರದ ಮೇಲೆ ಈ ಕ್ರಯಪತ್ರವನ್ನು ಎಂ ಸಿ ರಮೇಶ್ ಚಂದ್ರಶೇಖರ್ ಅವರಿಗೆ ನೋಂದಣಿ ಮಾಡಲು ಅನುಮೋದಿಸಿದೆ. ಯಾವ್ದಾದ್ರು ಕ್ರಯಪತ್ರ ಜಿ ಪಿ ಎ ಹೋಲ್ಡರ್ಗಳಿಗೆ ಮಾಡಕ್ಕೆ ಅನುಮೋದಿಸಕ್ಕೆ ಸಾಧ್ಯನಾ ಸರ್? ಇವರೆಲ್ಲ ಕೆ ಎಸ್ ಆಫೀಸರ್ಗಳ ಸರ್. ಇದರಿಂದ ಏನೇನೆಲ್ಲ ಅನಾಹುತ ಆಗೈತೆ ಅಂದ್ರೆ ಸರ್, ಇಲ್ಲಿ ಪ್ರಾಪರ್ಟಿ ಗೇನ್ ಆಗೈತೆ. ಈಗ ನಮ್ಮಲ್ಲಿ ಇನ್ಕಮ್ ಗೇನ್ ಆಯ್ತು ಅಂತ ಅಂದ್ರೆ ನಾವು ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ಇಲ್ಲಿ ಯಾವುದೇ ರೀತಿ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ. ಮತ್ತೆ ಈ ಜಿ ಪಿ ಎ ಹೋಲ್ಡರ್ ಏನಾದ್ರು ಅದನ್ನ ಪರ್ಚೇಸ್ ಮಾಡ್ತಾರ ಅಂತಂದ್ರೆ ಟಿ ಡಿ ಎಸ್ ಪೇ ಮಾಡಬೇಕು. T D S collection officer, ಈ ಸಬ್ ರಿಜಿಸ್ಟರ್ಗಳು, ಈ ಅಡಿಷನಲ್ ತಹಸೀಲ್ದಾರ್ಗಳು, ಈ ಮೂಡ ಕಮಿಷನರ್ಗಳು ಎಲ್ಲ ನಾಟಕ ಆಡಿರುವಂತದ್ದು. ಆಮೇಲೆ ಮುದ್ರಾಂಕ ಶುಲ್ಕ ನೋಡಿ ತಾವು ಗಮನಿಸ್ಬೋದು, ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರ ಎಂಬತ್ತು ರೂಪಾಯಿ ಈ ರೀತಿ ಎಲ್ಲ ಎಲ್ಲ ಹಾಸ್ಯಾಸ್ಪದವಾದ್ದು. ಎಲ್ಲ ಇವರೆಲ್ಲ ಭೂಗಳ್ಳರು ಸರ್ ಇವರು. ಆ ಇಂಥ ಭೂಗಳ್ಳರುಗಳನ್ನೆಲ್ಲ ಹೊರಗಡೆ ಬಿಡೋದಕ್ಕೆ ಸಾಧ್ಯನಾ ಸರ್? ಇಂಥವ್ರ ಮೇಲೆಲ್ಲ ಇಮಿಡಿಯೇಟ್ ಕ್ರಮ ತಗೊಳ್ಬೇಕು. ಆಮೇಲೆ ಏನ್ ನೀವು ಗಮನಿಸ್ತೀರಾ, ಅರವತ್ತು ತೊಂಬತ್ತು ನಿವೇಶನ, ಅರವತ್ತು ತೊಂಬತ್ತು ನಿವೇಶನ ಸರ್ ಕಾನೂನೊಳಗಡೆ ಲೇಔಟ್ ನ ಫಾರ್ಮ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಇಲ್ಲಿ ತಾವು ಗಮನಿಸ್ಬೋದು, Allotment of site in lieu of compensation rule ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಪಷ್ಟವಾಗಿ ಮಾಡಿರೋದು. ಯಾವ್ದಾದ್ರು ನಿವೇಶನನ ರೆಸಿಡೆಂಟಲ್ ಲೇಔಟ್ ನ ಡೆವಲಪ್ ಮಾಡ್ಬೇಕಂದ್ರೆ ಇಪ್ಪತ್ತು ಮೂವತ್ತಕ್ಕಿಂತ ಕಡಿಮೆ ಸೈಟ್ ಇರಬಾರ್ದು, ಐವತ್ತು ಎಂಬತ್ತಕ್ಕಿಂತ ಹೆಚ್ಚಿಗೆ ಸೈಟ್ ಇರಬಾರ್ದು, ಅದೇ ಲೇಔಟ್ ಪ್ಲಾನ್. ಆ ಹಂಗೇನೆ ಹಂಚಿಕೆ ಮಾಡ್ಬೇಕಂತೇಳಿ ನಿಯಮ ಇರೋದು. ನಮಗೂ ನಿಮ್ಗೂ ಎಲ್ಲ ಗೊತ್ತಿರೋ ಅಂತ ವಿಚಾರನೆ. ಹಿಂಗಿದ್ರು ಸಹ ಅರವತ್ತು ತೊಂಬತ್ತು ಎರಡು ನಿವೇಶನ ಅಕ್ಕಪಕ್ಕದಲ್ಲಿ ಮಾಡೋದು ಅಂದ್ರೆ ನೂರ ಇಪ್ಪತ್ತು ತೊಂಬತ್ತು ಒಂದ್ ಸೈಟ್ ಆಗ್ಲಿ ಅಂತೇಳಿ ಅನುಕೂಲ ಮಾಡ್ಕೊಡ್ತಿರೋದು ರಾಜಕಾರಣಿಗಳಿಗೆ. ಆ ಇದ್ರೆ ಇದೊಂದೇ ನಿದರ್ಶನ ಸಾಕು ಇವರೆಲ್ಲ ಎಷ್ಟು ಪ್ರಭಾವಿಗಳು ಅಂತ ಅನ್ನಕ್ಕೆ. ಅರವತ್ತು ತೊಂಬತ್ತು ನಿವೇಶನನ ಯಾವ್ದು ಪ್ಲಾನ್ ಅಲ್ಲಿ ಇಲ್ಲದೆ ಇರೋಂಥದ್ದು, ಕಾನೂನಲ್ಲಿ ಇಲ್ಲದೆ ಇರೋಂಥದ್ದು ಇವ್ರು ಅಲಾಟ್ ಮಾಡ್ಕೊಡ್ತಿರೋದಂಥದ್ದು ಸರ್. ಐವತ್ತು ಎಂಬತ್ತಕ್ಕಿಂತ ಮೇಲೆ ಮಾಡಬಾರ್ದು ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖ ಆಗಿರೋದು. The allotment of share start from the biggest site and go down nine into twelve meter size of site depending on the share of the land owners, which means allotment should be made in order of fifteen into twenty four, twelve into eighteen and nine into twelve meter ಅಂತ ಹೇಳಿ ಸ್ಪಷ್ಟವಾಗಿ ಕಾನೂನಲ್ಲಿ ಉಲ್ಲೇಖ ಆಗಿದ್ರು ಸಹ ಈ ರೀತಿ ಕೆ ಎಸ್ ಅಧಿಕಾರಿಗಳಂತೆ ಜಾಣ ಪೆದ್ರ ತರ ಆಕ್ಟ್ ಮಾಡ್ತಿರೋದು. ಮತ್ ಮುಂದುವರೆದು ಇದೇ ಪತ್ರದಲ್ಲಿ ತಾವು ಗಮನಿಸ್ಬೋದು, ಈ ಸೈಟ್ನೆಲ್ಲ ಹೆಂಗಪ್ಪ ಹಂಚಿದ್ದೀರಾ ನೀವು ಅಂತ ಅಂದ್ರೆ, ಈ ಕ್ರಯಪತ್ರವು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಭೂಮಿಯನ್ನು ಸ್ವಇಚ್ಛೆಯಿಂದ ಬಿಟ್ಟುಕೊಡುವುದಕ್ಕಾಗಿ ಪ್ರೋತ್ಸಾಹದಾಯಕ ಯೋಜನೆ ನಿಯಮಗಳು ತೊಂಬತ್ತೊಂದರ ನಿರ್ದಿಷ್ಟಪಡಿಸಿರುವ ನಿರ್ಬಂಧಗಳು ಮತ್ತು ಷರತ್ತುಗಳಿಗೆ ಒಳಪಟ್ಟಿರುವ ಮತ್ತು ಸದರಿ ನಿರ್ಬಂಧನೆಗಳು ಮತ್ತು ಷರತ್ತು ಷರತ್ತುಗಳಿಗೆ ಕ್ರಯಪತ್ರ ಒಂದು ಭಾಗವಾಗಿರುವುದು ಎಂದು ಭಾವಿಸತಕ್ಕದ್ದು. ಅಂದ್ರೆ sir, rule nineteen ninety one ಪ್ರಕಾರ ಇವರು ಈ ಸೈಟ್ ನ ಅಲಾಟ್ ಮಾಡಿದ್ರಂತೆ. ಒಂದ್ ಎಕರೆ ಎರಡು ಗುಂಟೆ ಕಳ್ಕೊಂಡಿರುವಂತಹ ವ್ಯಕ್ತಿಗೆ ಅರವತ್ತು ತೊಂಬತ್ತರದ್ದು ಎರಡು ಸೈಟು, ಮೂವತ್ತು ನಲ್ವತ್ತರದ್ದು ಒಂದ್ ಸೈಟು, ಇಪ್ಪತ್ತು ಮೂವತ್ತರದ್ದು ಒಂದ್ ಸೈಟು, ಹನ್ನೆರಡು ಸಾವಿರದ ಆರ್ನೂರು ಚದರಡಿನ ಅಲಾಟ್ ಮಾಡ್ಕೊಡ್ತಾರೆ ಸರ್. ಸರ್ ಇಲ್ಲಿ ಒಂದ್ ಎಕರೆ ಮೀರಿದ್ದು ಅದರ ಎರಡು ಎಕರೆಗಳ ಮೀರದ ಸೈಟು ನಲವತ್ತು ಅರವತ್ತು ಒಂದೇ ನಿವೇಶನ ಇವರು ಎಲಿಜಿಬಲ್ ಸರ್. ಒಂದು ನಿವೇಶನ ಎಲಿಜಿಬಲ್ ಇರುವಂತಹ ವ್ಯಕ್ತಿಗೆ ಹನ್ನೆರಡು ಸಾವಿರದ ಆರ್ನೂರು ಚದರಡಿನ ಅಲಾಟ್ ಮಾಡ್ಕೊಟ್ಟಿರುವಂತದ್ದು. ಸೊ ಇದು ಅಕ್ಷಮ್ಯ ಅಪರಾಧ. ಇದು ಸರಿಸುಮಾರು ಹನ್ನೆರಡೂವರೆ ಕೋಟಿಯಿಂದ ಹದಿನೈದು ಕೋಟಿ ರೂಪಾಯಿವರೆಗೆ ಸೊತ್ತು ಸರ್. ಇವರು ಸರ್ಕಾರಿ ಸೊತ್ತುಗಳನ್ನ ಈ ರೀತಿ ಮನಸೋ ಇಚ್ಛೆ ಮಾಡ್ಕೊಡ್ತಿರೋದು. ತೊಂಬತ್ತೊಂದರಿಂದ ಅರ್ಜಿ ಹಾಕೊಂಡು ಈಗಲೂ ಸೈಟ್ ಸಿಗದೆ ಅಂತ ಸೀನಿಯರ್ ಸಿಟಿಸನ್ ಅಲ್ಲಿ ಮೂಡಾದಲ್ಲಿ ಬೆಳಗ್ಗೆ ಸಂಜೆವರೆಗೂ ಅಲಿತಿರ್ತಾರೆ, ಅವ್ರಿಗೊಂದು ಸೈಟ್ ಇಲ್ಲ. ಇಂಥ ಭೂಗಳರಿಗೆ, ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಎಲ್ಲ ಕೊಡೋದಕ್ಕೆ ಸೈಟ್ ಐತೆ. ಇಂಥವ್ರೆಲ್ಲ ಹೊರಗಡೆ ಬುಡ ಬಿಡಂತದ್ದು ಬಹಳ ದೊಡ್ಡ ತಪ್ಪು ಸರ್. ಇವ್ರ ಮೇಲೆಲ್ಲ ಈ ಕೂಡಲೇ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಅನ್ನೋದು ನಮ್ಮ ಆಗ್ರಹ ಸರ್. ಮುಂದುವರೆದ ಇನ್ನೊಂದು ಡೌಟ್ ಐತೆ ಸರ್. ಇದರಲ್ಲಿ ಯಾರು ಅಮಾವಾಸ್ಯೆ ಗೌಡ ಅಂತ ಹೇಳ್ತಾರೆ, ಇದು ಇವ್ರದಲ್ಲ ಜಾಗ, ಇವರ ತಂದೆ ಹೊನ್ನೇಗೌಡರದು ಅನ್ನೋ ಮಾತೈತೆ ಸರ್. ಇದನ್ನ ಉರ್ಫ್ ಅಂತ ಅಂದ್ಬಿಟ್ಟು ಕೊಟ್ಟಿರೋದು. ಸೊ ಇಂಪರ್ಸನೇಟ್ ಮಾಡಿರೋದಕ್ಕೋಸ್ಕರ ಇವ್ರ ಮೇಲೆಲ್ಲ ತನಿಖೆ ಆಗ್ಬೇಕು, ಇವ್ರ ಮೇಲೆಲ್ಲ ಕ್ರಿಮಿನಲ್ ಪ್ರಕರಣ ದಾಖಲಾಗ್ಬೇಕಂತೇಳಿ ನಾವು ಪೊಲೀಸ್ ಕಂಪ್ಲೇಂಟು ಸಹ ಕೊಟ್ಟಿದ್ದೀವಿ. ಪೊಲೀಸ್ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಸೀರಿಯಸ್ ಆಗಿ ಕ್ರಮ ತಗೊಳ್ಬೇಕು. ಇವರೆಲ್ಲ ರೆಡಿಮೇಡ್ ಆನ್ಸರ್ ಇಟ್ಕೊಂಡ್ಬಿಟ್ಟವ್ರೆ. ಆಯೋಗದಲ್ಲಿ ವಿಚಾರಣೆ ನಡೀತೈತೆ, ಇದು ಸಿವಿಲ್ ಮ್ಯಾಟ್ರು, ಇದು ಕರಪ್ಷನ್ ಮ್ಯಾಟ್ರು, ಲೋಕಾಯುಕ್ತಾಗ ಹೋಗಿ ಅದು ಇದು ಅಂತೆಲ್ಲ ನೆಪ ಆಡ್ತಾರೆ. ಎಲ್ಲೂ ಜನಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಹಿಂಗೆ ಮುಂದುವರಿತು ಅಂತ ಅಂದ್ರೆ ಸರ್, ಮುಂದೊಂದ್ ದಿನ ಈ ಜ್ವಾಲಾಮುಖಿ ಕ್ಲೈಮ್ಯಾಕ್ಸ್ ಅಲ್ಲಿ ರಾಜ್ಕುಮಾರ್ ಅವ್ರು ಮಾಡ್ತಾರಲ್ಲ, ಹಂಗ್ ಮಾಡ್ಬೇಕಾಯ್ತದೆ ಜನಗಳು. ಅಂತ ದಿನಗಳು ಬರಬಾರ್ದು. ಈಗ್ಲೇನೆ ಸರ್ಕಾರ ಎಚ್ಚೆತ್ಕೋಬೇಕು. ಆಲಿಬಾಬಾ ಚಾಲೀಸ್ ಚೋರ್ ಕಳ್ಳರ ಕತೆ ಆಗೈತಿ ಇಲ್ಲಿ. ಎಲ್ರು ಕಳ್ಳರುಗಳೇನೆ, ಸುಮ್ನೆ ಒಬ್ರು ಒಬ್ರು ಮೇಲೆ ಬೆರಳು ತೋರಿಸ್ತಾವ್ರೆ. ಇವ್ರ ಮೇಲೆಲ್ಲ ಕಠಿಣ ಕ್ರಮ ತಗೊಳ್ಬೇಕನ್ನೋದು ನಮ್ಮ ಆಗ್ರಹ ಸರ್. ರಮೇಶ್ ಅಂತ ಏನ್ ಹೇಳ್ತಾ ಇದ್ದೀರಾ, ಇವರು ಪ್ರೆಸೆಂಟ್ ಕಾರ್ಪೊರೇಟರ್ ಸರ್. ಆ, ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ ಅಲ್ಲಿ ಕುವೆಂಪು ನಗರ ಏರಿಯಾನ ಪ್ರತಿಬಿಂಬಿಸಂತವ್ರು. ಇವರು ಒಬ್ಬ ಜನಪ್ರತಿನಿಧಿಯಾಗಿ ನಾಲ್ಕು ಜನಕ್ಕೆ ರೋಲ್ ಮಾಡಲಾಗಿರ್ಬೇಕು ಸರ್. ಈ ನಮ್ಮ ಸರ್ಕಾರನೇ ಆಗ್ಲಿ, ನಮ್ಮ ಚೀಫ್ ಮಿನಿಸ್ಟರ್ ಆಗ್ಲಿ, ನಗರಾಭಿವೃದ್ಧಿ ಮಿನಿಸ್ಟರ್ ಆಗ್ಲಿ, ಏನ್ ಎಕ್ಸಾಂಪಲ್ ನ ಸೆಟ್ ಮಾಡ್ತಾರೆ ಸರ್ ಇನ್ ಫ್ಯೂಚರ್ಗೆ. ಇಷ್ಟೆಲ್ಲ ಕ್ರೈಮ್ ಮಾಡಿದ್ರು ಈ ನಮ್ಮ ಲೋಕಾಯುಕ್ತ ಪೊಲೀಸವರು ಅಷ್ಟೇನೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಂಚ ತಗೊಂಡವ್ರು ಹಿಡಿದ್ಬಿಟ್ಟು ಜೈಲಿಗೆ ಕಳಿಸಿ ಐದೈದು ಜೀಪು ಆರಾರು ಜೀಪು ಬಂದು ನಿಂತ್ಕೊಬಿಡ್ತದೆ ಆಫೀಸ್, ಗೌರ್ಮೆಂಟ್ ಆಫೀಸ್ ಮುಂದೆ. ಅವ್ರ ಇಡೀ ಜೀವನನೇ ಹಾಳು ಮಾಡ್ಬಿಡ್ತಾರೆ ಒಂದೊಂದು ಎಫ್ I R ಹಾಕೊಂಡ್ಬಿಟ್ಟು. ಇಲ್ಲಿ ಕೋಟಿ ಕೋಟಿ ಲೂಟಿ ಆಗೈತೆ ಸರ್. ಯಾರೊಬ್ಬ ಅಧಿಕಾರಿ ಆಗ್ಲಿ, ರಾಜಕಾರಣಿ ಆಗ್ಲಿ, ಯಾರು ಸೀರಿಯಸ್ ಆಗಿ ತಗೊಂತ ಇಲ್ಲ. ಇದಕ್ಕಿಂತ ದೊಡ್ಡ ದುರಂತ ದೇಶದಲ್ಲಿ ಇನ್ನೊಂದು ಮತ್ತೊಂದು ಇಲ್ಲ ಸರ್. ಇದು nobody's property is everybody's property. ಯಾರ್ದು ಸೊತ್ತಲ್ಲದೆ ಇರೋದು ಎಲ್ಲಾರ್ದು ಸೊತ್ತು. ಇದು ನನ್ನದು ಸೊತ್ತು, ನಿಮ್ಮದು ಸೊತ್ತು. ಹಿಂಗಿದ್ರು ಸಹ ಮೋಸ ಆಗ್ತಿರುವಂತದ್ದು. ಈ ಈ ರಾಜಕಾರಣಿಗಳು, ಜ ಜನಪ್ರತಿನಿಧಿಗಳು ಸಾರ್ವಜನಿಕರಿಗೆ ರೋಲ್ ಮಾಡ್ಲಾಗಿರ್ಬೇಕು. ಈ ರೀತಿ ಎಲ್ಲ ಕಳ್ಳದಂಧೆಗಳಲ್ಲಿ ಇವರು ಇನ್ವಾಲ್ವ್ ಆಗಿರೋದು ಅಕ್ಷಮ್ಯ ಅಪರಾಧ. ಇದನ್ನ ಸೀರಿಯಸ್ ಆಗಿ ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ನನ್ನ ಆಗ್ರಹ.
ಸರ್ಕಾರದ ಒಂದು ಇಲಾಖೆಯಿಂದ ಅನ್ಯಾಯ ಆಗಿದೆ ಅಂತ ಒಬ್ಬ ರಾಜಕಾರಣಿ ಹತ್ರ ಹೋದರೆ ರಾಜಕಾರಣಿಯ ಕರ್ತವ್ಯ ಅದು, ಅವನಿಗೆ ನ್ಯಾಯ ಕೊಡಿಸೋದು. ಆದರೆ ಇವರು ಬಹುಶಃ ಆ ರೈತನಿಗೇನೆ ಇಲ್ಲ ಸಲ್ಲದ್ದು ಇದು ಕೊಟ್ಟು ಅವನಿಗೆ ಅಮಿಷ ತೋರಿಸಿ ಅವನ ಹತ್ರ ಜಿ ಪಿ ಎ ಬರ್ಸ್ಕೊಂಡು ಈ ಒಂದು ಆ ಅಸಹಾಯಕತೆಯನ್ನು, ಅವನ ಮುಗ್ಧತೆಯನ್ನು ದುರುಪಯೋಗ ಮಾಡಿಕೊಂಡು ಈ ವ್ಯಕ್ತಿ ಯಾರು, ಈ ನಗರ ಪಾಲಿಕೆ ಸದಸ್ಯರಾದ ಎಂ ಸಿ ರಮೇಶ್ ಅವರು ಈ ಮೂರು ನಿವೇಶನಗಳನ್ನ ತಗೊಂಡಿದ್ದಾರೆ. ಆ ನಿಯಮದಲ್ಲಿ ಏನು ಹೇಳುತ್ತೆ ಅಂದರೆ, ಖಂಡಿಕೆ ಹೆಚ್ಚಲ್ಲಿ ಪರಿಹಾರದ ಬದಲಿಗೆ ಮಾಲೀಕನಿಗೆ ಮೂಲೆ ಮೂಲೆ ನಿವೇಶನ ಅಥವಾ ವಾಣಿಜ್ಯ ನಿವೇಶನವನ್ನು ಹಂಚಿಕೆ ಮಾಡತಕ್ಕದ್ದಲ್ಲ ಮತ್ತು ನಿವೇಶನಗಳ ಅಳತೆಯು ಹದಿನೈದು ಇಪ್ಪತ್ನಾಲ್ಕನ್ನು ಮೀರತಕ್ಕದ್ದಲ್ಲ ಅಂತ ಇದೆ. ಆದರೆ ಈ ನಿಯಮವನ್ನ ಮುಚ್ಚಿಟ್ಟು, ಅಂದರೆ ಗೊತ್ತಿಲ್ಲದೆ ಇರೋ ಥರ ಅಧಿಕಾರಿಗಳು, ಪ್ರಾಧಿಕಾರದ ಅಧಿಕಾರಿಗಳು ಈತರಿಗೆ ಹದಿನೆಂಟು ಇಪ್ಪತ್ತೇಳು ಮೀಟರು ಅಂದರೆ ಅರವತ್ತು ತೊಂಬತ್ತರ ಅಳತೆಯ ನಿವೇಶನಗಳ ಎರಡು ನಿವೇಶನಗಳ ಕೊಡ್ತಾರೆ. ನಾವು ನಿಜವಾಗ್ಲೂ ರೈತನಿಗೆ ಇವರು.